ಇವಾಗ ನೋಡಿ, ತುಪ್ಪ ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗೆ ಆದಮೇಲೆ ನಿಮಗೆ ತೋರಿಸ್ತಿದ್ದೀನಿ ಎಷ್ಟು ಸರಿಯಾಗಿ ಬಂದಿದೆ ನೋಡಿ, ನಿಮಗೆ ತೆಗೆದು ಕೂಡ ತೋರಿಸ್ತಿದ್ದೀನಿ. ಇವತ್ತು ಪ್ಯಾಕೆಟ್ ಹಾಲನ್ನ ಬಳಸಿ ಮನೆಯಲ್ಲೇ ತುಂಬ ಸರಳವಾದ ವಿಧಾನದಲ್ಲಿ ತುಪ್ಪ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಘಮ್ ಅಂತಿದೆ. ಸೊ ಖಂಡಿತ ನೀವು ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ ನೋಡಿ. ಸಣ್ಣ ಪುಟ್ಟ ಟಿಪ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಮೊದಲಿಗೆ ನಾನಿಲ್ಲಿ ಸುಮಾರು ಒಂದು 15 ದಿನದ ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿನಿ. ನಾನು ಮುಂಜಾನೆ ತುಪ್ಪ ಮಾಡ್ಬೇಕಂತೇಳಿ ಇದನ್ನು ರಾತ್ರಿನೇ ಹೊರಗಡೆ ಎತ್ತಿಟ್ಟಿದ್ದ. ಸೊ ಇಲ್ಲಾಂದರೆ ನೀವು ಒಂದು 4ರಿಂದ 5 ತಾಸು ಮೊದಲೇ ಫ್ರಿಜ್ಲಿಂದ ಹೊರಗಡೆ ಎತ್ತಿಡಬೇಕಾಗುತ್ತೆ. ಎತ್ತಿಟ್ಟರೆ ಮಾತ್ರ ಇದು ಇಲ್ಲಿ ತುಂಬಾ ಸರಿಯಾಗಿ ಬರುತ್ತೆ ನಮಗೆ ಬೆಣ್ಣೆ ತೆಗೆಯೋದಕ್ಕೆ. ಸೊ ಇವಾಗ ಇದನ್ನು ಮಿಕ್ಸಿಯಲ್ಲಿ ಸೇರಿಸ್ತಿದ್ದೀನಿ. ಮೊದಲಿಗೆ ಹಾಕಿದ ಮೇಲೆ ಇದನ್ನು ಒಂದು 10 ಸೆಕೆಂಡ್ ಹಾಗೇನೆ ಮೊದಲೇ ನೀರು ಹಾಕ್ದೇನೆ ಇದನ್ನು ಈ ರೀತಿ ರುಬ್ಕೊಂಡು ತಗೋಬೇಕು. ರುಬ್ಬಿದ ಮೇಲೆ ಇದಕ್ಕೆ ಸ್ವಲ್ಪ ತಣ್ಣಗಿದಂತಹ ನೀರನ್ನ ಸೇರಿಸ್ತಿದ್ದೀನಿ. ಮತ್ತು ನೀರು ಹಾಕಿದ ಮೇಲೆ ಮತ್ತೆ ಜಸ್ಟ್ ಒಂದು 10 ಸೆಕೆಂಡ್ ರುಬ್ಬಿದ್ರೆ ಸಾಕು. ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಅಥವಾ ವಿಸ್ಕರ್ ಇತ್ತಂದರೆ ನೀವು ವಿಸ್ಕರ್ಲಿಂದ ಕೂಡ ತಿರುಗಿಸ್ಕೊಂಡು ತೊಗೋಬೋದು. ಬಟ್ ಈ ಮಿಕ್ಸಿಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಮತ್ತು ಟೈಮ್ ಕೂಡ ನಿಮಗೆ ಜಾಸ್ತಿ ಬೇಕಾಗಲ್ಲ. ಇಲ್ಲಿ ತುಂಬಾ ಸರಿಯಾಗಿ ನಾವಿಲ್ಲಿ ಬೆಣ್ಣೆನ ತಕ್ಕೋಬೋದು. ಮತ್ತು ಅದೇ ರೀತಿ ನಾನು ಅಂದರೆ ಇದೇ ರೀತಿ ರಿಪೀಟೆಡ್ ಮಾಡ್ಕೊಂಡು ಮೊದಲಿಗೆ ಹಾಗೇನೆ ರುಬ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ತಣ್ಣಗಿದಂತಹ ನೀರನ್ನ ಸೇರಿಸಿ ಇದನ್ನು ಮತ್ತೆ ಒಂದು 10 ಸೆಕೆಂಡ್ ರುಬ್ಕೊಂಡ್ರೆ ಸಾಕಾಗುತ್ತೆ. ಫಸ್ಟ್ ಒಂದು 10 ಸೆಕೆಂಡ ಮತ್ತೆ 10 ಸೆಕೆಂಡ್ ರುಬ್ಬಿದರೆ ಸಾಕಾಗುತ್ತೆ. ಎಲ್ಲನೂ ಇದೇ ರೀತಿಯಾಗಿ ನೀವಿಲ್ಲಿ ಕೆನೆಲಿಂದ ಬೆಣ್ಣೆನ ತಕ್ಕೋಬೋದು. ಓಕೆ, ಇವಾಗ ನೋಡಿ ಎಲ್ಲ ಸೇರಿಸಿ ನಾನಿಲ್ಲಿ ಬೆಣ್ಣೆ ತಕ್ಕೊಂಡಾಗಿದೆ. ಇವಾಗ ಇದು ಒಳಗಿನ ಏನು ಹಾಲು ಇದೆಯಲ್ಲ, ಈ ಹಾಲಿನಿಂದ ಪನ್ನೀರನ್ನ ತೊಕ್ಕೋಬೋದು. ಫುಲ್ ಫ್ಯಾಟ್ ಹಾಲು ಇರೋದ್ರಿಂದ ಇಲ್ಲಿ ಇದರಲ್ಲಿ ಪನ್ನೀರ್ ತುಂಬಾ ಜಾಸ್ತಿ ಬರುತ್ತೆ. ಹೀಗಾಗಿ ಇದನ್ನು ವೇಸ್ಟ್ ಮಾಡಬಾರ್ದು, ನೀವು ಪನ್ನೀರ್ ಕೂಡ ತೊಕ್ಕೋಬೋದು. ನಾನು ಪನ್ನೀರ್ ಮಾಡ್ಕೊತೀನಿ. ಸೊ ಸುಮಾರು ಒಂದು ಅರ್ಧ kg paneer ಸಿಗುತ್ತೆ ನನಗಿದರಲ್ಲಿ. ಓಕೆ ನೋಡಿ, ಮತ್ತು ಇದಕ್ಕೆ ಒಂದು ಗ್ಲಾಸ 1.5 ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ತಿದ್ದೀನಿ. ಇದು ಕೂಡ ನೀರನ್ನು ನಾನು ಈ ಹಾಲಿನಲ್ಲೇ ಸೇರಿಸ್ತಿದ್ದೀನಿ. ಮತ್ತು ಇದೊಂದು ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡಾದ್ಮೇಲೆ ಮತ್ತೆ ಇದಕ್ಕೆ ಸಿಂಕ್ನಲ್ಲಿ ಒಯ್ದು ಸುಮಾರು ಒಂದು 4ರಿಂದ 5 ಸಲ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಯಾಕಂದರೆ ನಾವಿಲ್ಲಿ 15 ದಿನದ್ದು ಕೆನೆನ ಯೂಸ್ ಮಾಡಿರ್ತೇವಲ್ವ, ಹೀಗಾಗಿ ಇದನ್ನು ಕ್ಲೀನಾಗಿ ತೊಳೆಯೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಮತ್ತು ತುಪ್ಪ ಕೂಡ ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋತೇವಲ್ವ, ಹೀಗಾಗಿ ಸೊ ಇದೊಂದು ಸ್ವಲ್ಪ ಮಾತ್ರ ನಾನು ಇದರಲ್ಲಿ ಸೇರಿಸ್ತಿದ್ದೀನಿ. ಮತ್ತು ಬಾಕಿದೆಲ್ಲ ನಾನು ಸಿಂಕ್ನಲ್ಲಿ ಒಯ್ದು ಒಂದು 4ರಿಂದ 5 ಸಲ ಕ್ಲೀನಾಗಿ ತೊಳ್ಕೊತೀನಿ. ಸೊ ಇದಕ್ಕೆ ಸೈಡಿಗೆ ಎತ್ತಿಟ್ಕೊತಿದ್ದೀನಿ, ಅಂದರೆ ಅದರಲ್ಲಿ ನಾನು ಪನ್ನೀರ್ ಮಾಡ್ಕೊತೀನಿ. ಸೊ ಪನ್ನೀರ್ ವಿಡಿಯೋ ಬೇಕಿದ್ದರೆ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಇವಾಗ ನೋಡಿ, ಮತ್ತೆ ಇದಕ್ಕೆ ಸಿಂಕ್ನಲ್ಲಿ ಒಯ್ದು ಒಂದು 5 ಸಲ ಕ್ಲೀನಾಗಿ ತೊಳ್ಕೊಂಡು ಬರ್ತೀನಿ ಇವಾಗ. ಸೊ ಇಲ್ಲೊಂದು ನಿಮಗೆ ಸಣ್ಣದಾಗಿ ಟಿಪ್ಸ ಇಲ್ಲಿ ನೋಡಿ. ಇವಾಗ ನಾನಿಲ್ಲಿ ಬೆಣ್ಣೆ ತೆಗೆದು ಇಟ್ಕೊಂಡಿನಲ್ಲ ಈ ಮಿಕ್ಸಿಗೆ, ಅಂದರೆ ಈ ಮಿಕ್ಸಿ ಜಾರನ್ನ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆದರೆ ತುಂಬಾ ಕ್ಲೀನ್ ಆಗುತ್ತೆ, ಸ್ಮೆಲ್ ಕೂಡ ಬರೋದಿಲ್ಲ. ನಾವು ತುಪ್ಪ ಮಾಡೋದಕ್ಕೆ ಏನೇನೆಲ್ಲ ಯೂಸ್ ಮಾಡಿರ್ತೀವಿ ಅವೆಲ್ಲನೂ ಬಿಸಿನೀರಲ್ಲಿ ಕ್ಲೀನಾಗಿ ತೊಳ್ಕೊಳ್ಳಿ, ಸ್ಮೆಲ್ ಕೂಡ ಬರೋದಿಲ್ಲ. ಮತ್ತು ಕ್ಲೀನ್ ಆಗುತ್ತೆ ಎಲ್ಲ ಸಾಮಾನು. ಇವಾಗ ನೋಡಿ, ಈ ಕೆನೆ ನಾನು ಸುಮಾರು ಒಂದು 4-5 ಸಲ ಕ್ಲೀನಾಗಿ ತೊಳ್ಕೊಂಬಂದಿನಿ. ಇವಾಗ ತೊಳ್ಕೊಂಬಂದಾದಮೇಲೆ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೂಡ ನೀರು ಇರಬಾರ್ದು, ಎಲ್ಲನೂ ಜಾನ್ ತೆಗಿಬೇಕಾಗುತ್ತೆ ನೀವಿಲ್ಲಿ. ಇವಾಗ ನಾನಿದು ಗ್ಯಾಸಿನ ಮೇಲೆ ಎತ್ತಿಟ್ಕೊಂಡಿನಿ. ಇವಾಗ ಹೈ ಫ್ಲೇಮ್ ಇದೆ. ಹೈ ಫ್ಲೇಮ್ ಯಾಕೆ ಇಟ್ಟಿದ್ದೀನಿ ಅಂದರೆ ಜಾಸ್ತಿ ಕ್ವಾಂಟಿಟಿದಾಗಿದೆ ತುಪ್ಪ ಇದು, ಹೀಗಾಗಿ ಇಲ್ಲಿ ಹೈ ಫ್ಲೇಮ್ನಾಗ ಇಟ್ಕೊಂಡಿನಿ. ಇವಾಗ ಇದು ಕರಗಲಿ ಬೆಣ್ಣೆ, ಕರಗಿದ ಮೇಲೆ ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಕುದಿಸ್ಕೊಂಡು ತೊಗೋಬೇಕಾಗುತ್ತೆ. ಓಕೆ ನೋಡಿ, ಒಂದು 2-3 ನಿಮಿಷ ಮಾತ್ರ ಆಗಿದೆ. ಪೂರ್ತಿಯಾಗಿ ಬೆಣ್ಣೆ ಕರಗಿದೆ. ಬೆಣ್ಣೆ ಕರಗಿದ ಮೇಲೆ ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಇಡಬೇಕು. ನೀವು ಹೈ ಇಟ್ಟರೆ ಇದು ಪೂರ್ತಿಯಾಗಿ ಉಕ್ಕಿ ಚೆಲ್ಲುತ್ತೆ. ಹೀಗಾಗಿ ಅವಾಗ ಈ ರೀತಿ ಚಮಚಲಿಂದ ಕೈ ಆಡಿಸ್ಕೊತಾ ಇರಬೇಕು. ಮತ್ತು ಈ ಚಮಚನ ಒಳಗಡೆನೇ ಇಡಬೇಕು, ಹೊರಗಡೆ ತೆಗೆದ್ರೆ ಇದು ಉಕ್ಕಿ ಚೆಲ್ಲುತ್ತೆ. ದೊಡ್ಡ ಪಾತ್ರೆ ಇತ್ತಂದರೆ ಸ್ವಲ್ಪ ದೊಡ್ಡದೇ ತೊಗೊಳ್ಳಿ, ಯಾಕೆಂದರೆ ತುಪ್ಪ ಯಾವಾಗಲೂ ಉಕ್ಕಿ ಚೆಲ್ಲುತ್ತೆ. ಮತ್ತು ಚಮಚಲಿಂದ ಆವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಇವಾಗ ಟೋಟಲಿ ಒಂದು 80% ಇಲ್ಲಿ ತುಪ್ಪ ತಯಾರಾಗಿದೆ. ಇನ್ನೂ ಒಂದು 20% ಇದು ತಯಾರಾಗಿಲ್ಲ. ಹೀಗಾಗಿ ಮತ್ತೆ ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡು ತೊಗೊತಿದ್ದೀನಿ ಸ್ಲೋ ಗ್ಯಾಸ್ನಲ್ಲಿ. ಇಲ್ಲಿ ತುಪ್ಪ ತಯಾರಾಗಿದೆ ಅಂತೇಳಿ ನಿಮಗೆ ಹೆಂಗೆ ಗೊತ್ತಾಗಬೇಕಂದ್ರೆ, ನೀವಿಲ್ಲಿ ಸೈಡಿಗೆಲ್ಲ ಕೆಂಪಾಗುತ್ತೆ, ಮತ್ತು ತಳ ಕೂಡ ಕೆಂಪಾಗುತ್ತೆ, ಮತ್ತು ಈ ರೀತಿ ಉಕ್ಕೋದಿಲ್ಲ, ಮತ್ತು ಬಬಲ್ಸ್ ಕೂಡ ಬರೋದಿಲ್ಲ ತುಪ್ಪ ತಯಾರಾದರೆ. ಇವಾಗ ಇನ್ನೂ ಒಂದು 5 ನಿಮಿಷ ಬಿಡ್ತಿದ್ದೀನಿ ಅದಕ್ಕೆ. ಓಕೆ ನೋಡಿ, ಟೋಟಲಿ ಇವಾಗ ತುಪ್ಪ ತಯಾರಾಗಿದೆ. ಮತ್ತು ತುಪ್ಪ ತಯಾರಾಗಿದ್ದರೆ ಘಮ್ ಅಂತೇಳಿ ಸ್ಮೆಲ್ ಬರುತ್ತೆ. ತುಪ್ಪ ತಯಾರಾದಮೇಲೆ ನೀವು ನೋಡ್ತಿರ್ಬೋದು ಸೈಡಿಗೆಲ್ಲ ಕೆಂಪಾಗಿದೆ, ತಳ ಕೂಡ ಇಲ್ಲಿ ಕೆಂಪಾಗಿದೆ. ಸೊ ಇವಾಗ ಗ್ಯಾಸ್ ಬಂದ್ ಮಾಡ್ಕೊತಿದ್ದೀನಿ. ಗ್ಯಾಸ್ ಬಂದ್ ಮಾಡ್ಕೊಂಡಾದಮೇಲೆ ಮತ್ತೆ ಇದು ತುಪ್ಪ ಹಾಗೆಯೇ ಕುದೀತಾ ಇರುತ್ತೆ, ಗ್ಯಾಸ್ ಬಂದ್ ಮಾಡಿದ್ರು ಕೂಡ ಇದು. ಹೀಗಾಗಿ ಸ್ವಲ್ಪ ತಳ ಕೆಂಪಾದಮೇಲೆ ಗ್ಯಾಸ್ನ ಬಂದ್ ಮಾಡ್ಕೋಬೋದು ನೀವಿಲ್ಲಿ. ಓಕೆ ನೋಡಿ, ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡು ನಾನು ಕೆಳಗಡೆ ಎತ್ತಿಟ್ಕೊಂಡಿನಿ. ಕೆಳಗಡೆ ಎತ್ತಿಟ್ಟರು ಕೂಡ ನೋಡಿ ಇಲ್ಲಿ ತುಪ್ಪ ಹಾಗೆ ಕುದೀತಾ ಇದೆ. ಇಲ್ಲಿ ನೀವು ತುಪ್ಪದಲ್ಲಿ ಬಿಸಿ ಬಿಸಿ ತುಪ್ಪದಲ್ಲಿ ಒಂದೆರಡು ವೀಳ್ಯದೆಲೆ ಇದ್ದರೆ ಹಾಕ್ಬೋದು, ಬಟ್ ನನ್ನ ಹತ್ರ ವೀಳ್ಯದೆಲೆ ಇಲ್ಲ, ಹೀಗಾಗಿ ನಾನಿಲ್ಲಿ ಹಾಕಿಲ್ಲ ಅಷ್ಟೇ. ಇವಾಗ ಏನಿಲ್ಲ, ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ಇದನ್ನು ಒಂದು ಜಲ್ಡಿಯಲ್ಲಿ ಸೋಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಸುಮಾರು ಒಂದು 4ರಿಂದ 5 ತಿಂಗಳ ತನಕ ಈ ತುಪ್ಪ ಖರಾಬಾಗೋದಿಲ್ಲ. ನೋಡಿ, ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ತಣ್ಣಗಾದ್ಮೇಲೆ ನೋಡಿ ಯಾವ ರೀತಿಯಾಗಿ ಕಾಣ್ತಿದೆ ಅಂತೇಳಿ. ತಣ್ಣಗಾದ್ಮೇಲೆ ಇದನ್ನು ನಾವು ನಾರ್ಮಲಾಗಿ ಚಹಾ ಸೋಸ್ತೇವಲ್ಲ, ಅದೇ ಜಲ್ಡಿಯಲ್ಲಿ ಕ್ಲೀನಾಗಿ ಇದನ್ನು ಸೋಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಕರೆಕ್ಟಾಗಿ 1 kg ತುಪ್ಪ ತಯಾರಾಗಿದೆ. ಇದು ಸುಮಾರು ಒಂದು 15ನೇದು ಕೆನೆ ಇತ್ತು ನನ್ನ ಹತ್ರ. ಅಂದರೆ ಒಂದು ತಿಂಗಳಲ್ಲಿ ಒಂದು 2 kg ತುಪ್ಪನ ಮಾಡ್ಕೋತೀನಿ ನಾನು ಮನೆಯಲ್ಲಿ. ಒಂದು ತಿಂಗಳಿಗೆ 2 kg ತುಪ್ಪ ಆದರೆ ಸಾಕಾಗುತ್ತೆ ನಮಗೆ. ಸುಮಾರು ನಾನಿಲ್ಲಿ ನಮ್ಮ ಮನೆಯಲ್ಲಿ ಹಾಲು ಒಂದು 1.5 ಲೀಟ್ರ್ ಅಥವಾ ಒಂದು 2 ಲೀಟ್ರ್ ಹಾಲನ್ನ ತೊಗೊತೇವೆ. ಅದರಲ್ಲಿ ಒಂದು 2ರಿಂದ 3 kg ತುಪ್ಪ ತಯಾರು ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಫುಲ್ ಫ್ಯಾಟ್ ಹಾಲನ್ನ ಯೂಸ್ ಮಾಡ್ತೀನಿ ಯಾವಾಗಲೂ ಮನೆಯಲ್ಲಿ ತುಪ್ಪ ಸಲುವಾಗಿ. ಫುಲ್ ಫ್ಯಾಟ್ ಹಾಲು ಯೂಸ್ ಮಾಡಿದರೆ ಅದರಲ್ಲಿ ಸರಿಯಾಗಿ ಕೆನೆ ಬರುತ್ತೆ. ಸರಿಯಾಗಿ ಕೆನೆ ಬಂದರೆ ನಮಗೆ ಸರಿಯಾಗಿ ತುಪ್ಪ ಕೂಡ ತಯಾರು ಮಾಡ್ಕೋಬೋದು ಮನೆಯಲ್ಲಿ. ಓಕೆ ನೋಡಿ, ಎಲ್ಲನೂ ಇದೇ ರೀತಿಯಾಗಿ ಸೋಸ್ಕೊಂಡು ನಾನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ತುಂಬಾ ಸರಿಯಾಗಿ ಬಂದಿದೆ, ಇಷ್ಟು ಸರಿಯಾಗಿ ಸ್ಮೆಲ್ ಬರ್ತಿದೆ ಇದ್ರೊಳಗಿಂದು. ಆಹಾ, ಏನು ರುಚಿ ಅಂತಾರೆ. ಖಂಡಿತನೂ ಈ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಮನೆಯಲ್ಲಿ ತುಪ್ಪನ ಟ್ರೈ ಮಾಡಿ ನೋಡ್ಬೋದು. ಸೊ ನಿಮಗೆ ಮುಂಜಾನೆ ತುಪ್ಪ ಮಾಡೋದಿತ್ತಂದ್ರೆ ರಾತ್ರಿನೇ ಕೆನೆನ ಹೊರಗಡೆ ಎತ್ತಿಟ್ಕೊಳ್ಳಿ. ಈ ರೀತಿ ಮುಂಜಾನೆ ಮಿಕ್ಸಿಯಲ್ಲಿ ಬೆಣ್ಣೆನ ತಕ್ಕೊಳ್ಳಿ ಮತ್ತು ಈ ರೀತಿ ತುಪ್ಪನ ಮಾಡ್ಕೋಬೋದು. ಓಕೆ ನೋಡಿ, ಕರೆಕ್ಟಾಗಿ ನಾನು ಅಳತೆ ಮಾಡಿ ನೋಡಿದ್ದೆ, ಇದು 1 kg ತಯಾರಾಗಿದೆ. ಸುಮಾರು 1000ಕ್ಕಿಂತ ಹೆಚ್ಚಿಗಿದೆ 1 kgಗೆ ತುಪ್ಪನ. ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಸರಿಯಾಗಿ ಅನಿಸುತ್ತೆ ಅಲ್ವಾ? ಸೊ ನಿಮಗೆ ಆರಿದ ಮೇಲೆ ಕೂಡ ನಾನು ತೋರಿಸ್ತೀನಿ. ಓಕೆ ನೋಡಿ, ಪೂರ್ತಿಯಾಗಿ ಆರಿದೆ. ಇವಾಗ ಒಂದು 3-4 ತಾಸು ಹಾಗೇ ಬಿಟ್ಟಿದ್ದ ಫ್ಯಾನಿನ ಕೆಳಗಡೆ. ಇವಾಗ ಆರಿದ ಮೇಲೆ ಈ ರೀತಿ ಗಟ್ಟಿಯಾಗುತ್ತೆ. ಗಟ್ಟಿಯಾದರೆ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. Thank you so much ಎಲ್ರಿಗೂ.